Hey guys, welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ನಿನ್ನೆ ನಾನು ಕೋರಮಂಗಲದಲ್ಲಿರುವ ಮೇಘನ ಬಿರಿಯಾನಿಗೆ ವಿಸಿಟ್ ಮಾಡಿದ್ದೆ. ತುಂಬಾ ತುಂಬ ಹೈಪ್ ಕ್ರಿಯೇಟ್ ಆಗಿತ್ತು. ಹಾಗೆ ತುಂಬ ಜನ ಹೇಳ್ತಾ ಇದ್ರು ಮೇಘನ ಬಿರಿಯಾನಿ ತುಂಬಾ ತುಂಬ ಚೆನ್ನಾಗಿದೆ ಅಂತ. ಸೊ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಮೇಘನ ಬಿರಿಯಾನಿ ಟ್ರೈ ಮಾಡಬೇಕು ಅಂತ. ಹಾಗೆ ನಿನ್ನೆ ನಾನು ವಿಸಿಟ್ ಕೊಟ್ಟೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಹೋದ ತಕ್ಷಣ ನಾನು ಮೆನು ಕಾರ್ಡ್ ನೋಡಿದೆ. ಮೆನು ಕಾರ್ಡ್ ನೋಡಿ ನಾನು ಅವ್ರ ಹತ್ರ ಕೇಳಿದೆ, ಇಲ್ಲಿ ಯಾವ ಐಟಮ್ ತುಂಬ ಚೆನ್ನಾಗಿದೆ ಅಂತ ಕೇಳಿದಾಗ ಅವರು ನನಗೆ ಸಜೆಸ್ಟ್ ಮಾಡಿರೋದು ಬೋನ್ಲೆಸ್ ಹೈದ್ರಾಬಾದ್ ಚಿಕನ್ ಫ್ರೈ. ಸೊ ಹಾಗೆ ನನಗೆ ಅವರು ಬೋನ್ಲೆಸ್ ಚಿಕನ್ ಬಿರಿಯಾನಿ ಸಹ ಸಜೆಸ್ಟ್ ಮಾಡಿದರು. ಸೊ ನಾನು ಎರಡು ಆರ್ಡ್ರ್ ಮಾಡಿದೆ, ಬೋನ್ಲೆಸ್ ಹೈದ್ರಾಬಾದ್ ಚಿಕನ್ ಫ್ರೈ ಮತ್ತು ಬೋನ್ಲೆಸ್ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದೆ. ಸೊ ಇವಾಗ ನನಗೆ ಅವರು ಸರ್ವ್ ಮಾಡ್ತಾಯಿದ್ರು. ಕ್ವಾಂಟಿಟಿ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು. ಸೊ ಬನ್ನಿ ಇವಾಗ ನಾವು ಟೇಸ್ಟ್ ನೋಡೋಣ. ಟೇಸ್ಟ್ ನೋಡುವ ಟೈಮ್, ಟೇಸ್ಟ್ ನೋಡುವ ಸಮಯ ಹೇಗಿದೆ ನೋಡೋಣ. ನನ್ನ ಹಾನೆಸ್ಟ್ ರಿವ್ಯೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದೊಂದು ಫುಡ್ ರಿವ್ಯೂ ಅಂತಲೇ ಅಂದ್ಕೊಳ್ಳಿ. ಸೊ ಚಿಕನ್ ಬಿರಿಯಾನಿ ನಾನು ಟೇಸ್ಟ್ ನೋಡಿದೆ, ತುಂಬಾ ತುಂಬ ಚೆನ್ನಾಗಿತ್ತು. ನನಗೆ ಯಾಕೋ ತುಂಬಾ ಇಷ್ಟ ಆಯಿತು. ನಾನು ಸ್ಪೈಸಿ ಬೇಕಂತಲೇ ಹೇಳಿದ್ದೆ ಎರಡು ಐಟಮು. ಸೊ ಸ್ಪೈಸಿ ನಾನು ಕೇಳಿದಾಗೆ ಸ್ಪೈಸಿಯೇ ಕೊಟ್ಟಿದ್ದರು. ಚಿಕನ್ ಬಿರಿಯಾನಿನೂ ತುಂಬ ಚೆನ್ನಾಗಿತ್ತು. ಹಾಗೆ ಇವಾಗ ನೋಡಿ Hyderabadi chicken boneless chicken fry. So ಇವಾಗ ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ತುಂಬಾ ತುಂಬ ಚೆನ್ನಾಗಿತ್ತು. ನಾನು ಹೇಗೆ ಕೇಳಿದ್ದೆ ಸ್ಪೈಸಿ ಹಾಗೇ ಕೊಟ್ಟಿದ್ದರು. ತುಂಬಾ ತುಂಬ ಇಷ್ಟ ಆಯಿತು ನನಗೆ. ಚಿಕನ್ ಮೀಟ್ ತುಂಬಾ ತುಂಬ ಫ್ರೆಶ್ ಆಗಿತ್ತು, ಟೇಸ್ಟಿ ಆಗಿತ್ತು, ಒಂದು ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಇದೊಂದು ಫುಡ್ ರಿವ್ಯೂ ಅಂತಲೇ ಕನ್ಸಿಡರ್ ಮಾಡಿ. ಸೊ ಈಗ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸೊ that next time ನೀವೇನಾದರೂ ಮೇಘನಾ ಬಿರಿಯಾನಿಗೆ ವಿಸಿಟ್ ಮಾಡಿದಾಗ ನಿಮ್ಗೆ ಗೊತ್ತಿರುತ್ತೆ ಯಾವ ಐಟಮ್ ಆರ್ಡ್ರ್ ಮಾಡಬೇಕು ಮತ್ತು ಯಾವುದು ಚೆನ್ನಾಗಿರುತ್ತೆ ಅಂತ. ನನ್ನ ಒಂದು ಹಾನೆಸ್ಟ್ ಫುಡ್ ರಿವ್ಯೂ ನಿಮಗೆ ಶೇರ್ ಮಾಡೋಣ, ಸೊ that ನಿಮಗೆ ಈಸಿ ಆಗಲಿ ಅಂತ. ಸೊ ನನಗಂತೂ ಮೇಘನಾ ಚಿಕನ್ ಬಿರಿಯಾನಿ ತುಂಬಾ ಇಷ್ಟ ಆಯಿತು. ಬೋನ್ಲೆಸ್ ನಾನು ಆರ್ಡ್ರ್ ಮಾಡಿದ್ದೆ. ಹಾಗೆ ಹೈದ್ರಾಬಾದಿ ಚಿಕನ್ ಫ್ರೈ ಸಹ ತುಂಬಾ ತುಂಬ ಟೇಸ್ಟಿಯಾಗಿತ್ತು, ಸ್ಪೈಸಿಯಾಗಿತ್ತು, ಯಮ್ಮಿ ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ಖಾರ ಕೇಳಿದ್ರಿಂದ, ಸ್ಪೈಸಿ ಕೇಳಿದ್ರಿಂದ ನನಗೆ ಸ್ಪೈಸಿಯೇ ಕೊಟ್ಟಿದ್ದರು ಅವರು. ನನಗೆ ಯಾಕೋ ತುಂಬ ಇಷ್ಟ ಆಯಿತು. ಔಟ್ ಆಫ್ 10 10 ಕೊಡ್ಬೋದು ಬಿರಿಯಾನಿಗೆ. ಹಾಗೆ ಹೈದ್ರಾಬಾದಿ ಬೋನ್ಲೆಸ್ ಚಿಕನ್ ಫ್ರೈಗೆ ಸಹ ಔಟ್ ಆಫ್ 10 10 ಕೊಡ್ಬೋದು. ಸ್ವಲ್ಪ ಸ್ಪೈಸಿ ಇದರಿಂದ ನಾನು ಮೊಜಿಟೋ ಆರ್ಡ್ರ್ ಮಾಡಿದ್ದೆ. ಸೊ ಚೆರಿ ಫ್ಲೇವರ್ ಆರ್ಡ್ರ್ ಮಾಡಿದ್ದೆ. ತುಂಬಾ ತುಂಬ ಚೆನ್ನಾಗಿತ್ತು. It was very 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 nice ಅಂತ ಹೇಳ್ಬೋದು. ಓವರಾಲ್ ನನಗೆ ಇಲ್ಲಿಯ ಫುಡ್ ತುಂಬಾ ಇಷ್ಟ ಆಯಿತು. Definitely I will recommend this to all of you. ಯಾಕಂದರೆ ನಾವು ಫುಡ್ಡು ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂತಲೇ ಹೇಳಬೇಕು. ಸೊ ಅದಕ್ಕೋಸ್ಕರ ನಿನ್ನೆ ಸ್ಯಾಟರ್ಡೇ ಆಗಿರೋದ್ರಿಂದ ಯಾಕೆ ಗೊತ್ತಿಲ್ಲ, ಸ್ವಲ್ಪ ರಶ್ ನನಗೇನೋ ಅಷ್ಟು ಕಮ್ಮಿ ಕಾಣಿಸ್ತು. ಅದು ಕೋರಮಂಗಲ ಬ್ರಾಂಚಲ್ಲಿ ಯೂಶ್ವಲಿ ಫುಲ್ ಇರ್ತಾರಲ್ವ, ಕ್ರೌಡೆಡ್ ಪ್ಲೇಸ್. ಹಾಗಾಗಿ ನನಗೆ ಸ್ಪೈಸಿ ಆಗಿರೋದ್ರಿಂದ ಸ್ವಲ್ಪ ನಾನು ಮೊಜಿಟೋ ಜಾಸ್ತಿ ಕುಡಿತಾ ಇದ್ದೆ. ನನಗೆ ಸ್ಪೈಸಿ ಇಷ್ಟನೇ, because ಅದು ಈ ವಿಂಟರ್ ಸೀಸನಲ್ಲಿ ನಾವು ಸ್ಪೈಸಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೆ ಸಹ. ಸ್ಪೆಷಲಿ ನನಗಂತೂ ನಾನ್ ವೆಜ್ ಸ್ಪೈಸಿಯೇ ಇಷ್ಟ ಆಗೋದು. ಯಾಕಂದರೆ ಸ್ಪೈಸಿ ಇಲ್ಲ ಅಂದರೆ ನಾನ್ ವೆಜ್ ತಿಂದಾಗೆ ಅನಿಸಲ್ಲ. ತುಂಬಾ ತುಂಬ ಇಷ್ಟ ಆಯಿತು ನನಗೆ. ತುಂಬ ಟೇಸ್ಟಿಯಾಗಿತ್ತು. ಮಸಾಲೆ ಎಲ್ಲ ಪ್ರಾಪರಾಗಿ ಅಬ್ಸರ್ವ್ ಆಗಿ ಟೇಸ್ಟ್ ಪರ್ಫೆಕ್ಟಾಗಿ ಬಂದಿತ್ತು. ಆ ಒಂದು ಸ್ಪೈಸಿ ಆಗಲಿ, ಟೇಸ್ಟಿ ಫ್ಲೇವರ್ ಆಗಲಿ, ತುಂಬಾ ತುಂಬ ಅಂದರೆ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ನಾನು ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ತಿಂದೆ. ಹಾಗೆ ಮೊಜಿಟೋನು ತುಂಬ ಚೆನ್ನಾಗಿತ್ತು. It was a one perfect combination ಅಂತಲೇ ಹೇಳ್ಬೋದು. Very nice. So definitely ನಿಮ್ಗೆ ಯಾರಿಗಾದರೂ ಹೋಗೋದಿದ್ದರೆ ಡೆಫಿನೆಟ್ಲಿ ವಿಸಿಟ್ ಮಾಡ್ಬೋದು ಮೇಘನ ಬಿರಿಯಾನಿ. ನೀವು ಈಗಾಗಲೇ ಹೋಗಿರ್ತೀರಾ, ಬಟ್ ಇದೊಂದು ನನ್ನ ಫುಡ್ ರಿವ್ಯೂ ಅಂತಲೇ ಕನ್ಸಿಡರ್ ಮಾಡಿ. ಸೊ ನಾನು ನಿಮಗೋಸ್ಕರನೇ ಈ ವಿಡಿಯೋ ಮಾಡಿದೆ, ನಿಮಗೆ ಶೇರ್ ಮಾಡೋಣ, ಸೊ that ನಿಮಗೂ ಯಾರು ಹೋಗಿಲ್ಲ ಅವರಿಗೆ ಒಂದು ಐಡಿಯಾ ಸಿಗುತ್ತೆ ಮೇಘನ ಬಿರಿಯಾನಿ ಚೆನ್ನಾಗಿದೆನಾ ಇಲ್ವಾ ಅಂತ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಡೆಫಿನೆಟ್ಲಿ ಎಲ್ಲರೂ ಹೋಗ್ಬೋದು. I will definitely recommend. Overall ನನಗೆ ತುಂಬ ಇಷ್ಟ ಆಯಿತು. ಗೈಸ್, ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಇದು ಒಂದು ಫುಡ್ ರಿವ್ಯೂ ಅಂತಲೇ ಕನ್ಸಿಡರ್ ಮಾಡಿ. ಹಾಗಾಗಿ ಇದು ನಿಮ್ಮ ಜೊತೆ ಶೇರ್ ಮಾಡೋಣ, ನಿಮಗೂ ಗೊತ್ತಿರಲಿ, ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಹಾಗೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಪ್ರೈಸ್ ವೈಸ್ ಪರವಾಗಿಲ್ಲ, ವರ್ತ್ ಅಂತಲೇ ಹೇಳ್ಬೋದು, ವರ್ತ್ ಪೇಯಿಂಗ್ ಅಂತಲೇ ಹೇಳ್ಬೋದು. ಬೇರೆ ರೆಸ್ಟೋರೆಂಟಿಗೆ ಕಂಪೇರ್ ಮಾಡೋಕ್ಕೋದ್ರೆ ಮೇಘನ ಬಿರಿಯಾನಿ ಪ್ರೈಸ್ is best ಅಂತಲೇ ಹೇಳ್ಬೋದು, ವರ್ತ್ ಪೇಯಿಂಗ್ ಅಂತಲೇ ಹೇಳ್ಬೋದು. ಗೈಸ್, ನಾನು ಇಲ್ಲಿಗೆ ನನ್ನ ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye bye. Thank you so much for watching. Lots of love.